ನೀವು ಹುಷಾರಾಗಿ ತೆಗಿಯೇ.
ಹೇಳು.
ಮಂಗಳಮೂರ್ತಿ ಮೋರ್ಯ.
Welcome back to my YouTube channel friends.
Ganapati Bappa Morya. Mangalamurthy Ganapati Bappa Mangalamurthy. ಹೌದು, ಗಣಪತಿ ಬಪ್ಪ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಮಂಗಳಮೂರ್ತಿ.
ನಮ್ಮನೆ ಗಣಪತಿನ welcome ಮಾಡ್ಕೊಂಡ್ವಿ. ಇದು ಬಂದ್ಬಿಟ್ಟು ಬುಧವಾರದ ವ್ಲಾಗ್ ಆಗಿರುತ್ತೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಮನೆಯ ಪುಟ್ಟ ಗಣೇಶ, ಅಂದರೆ ಪುಟ್ಟ ರಂಗೋಲಿ ಅಂತ ಹೇಳ್ಬೋದು. ಇವಾಗ ನಮ್ಮನೇಲಿ ಇದ್ದಂಥ ಫೋಟೋಗಳಿಗೆಲ್ಲದಕ್ಕೂ ಹೂವನ್ನು ಇಟ್ಕೊಳ್ತಾ ಇದ್ದೀನಿ. ಬಿಡಿ ಹೂವು ನನಗೆ ಸಾಲಿಲ್ಲ ಅಂತಲೇ ಹೇಳ್ಬೋದು. ಅಲ್ಲಿ ಮಾರ್ಕೆಟಲ್ಲಿ ತೊಗೊಳ್ಬೇಕಾದ್ರೆ ಸಾಕಾಗುತ್ತೆ ಅಂತ ಅನ್ನಿಸ್ತು, ಆಮೇಲೆ ಇಡೋವಾಗ ಸಾಲಿಲ್ಲ. ಆದರೂ ಅದರಲ್ಲೇ ಹೇಗೋ ಮ್ಯಾನೇಜ್ ಮಾಡಿದೆ. ಇವಾಗ ಗಣೇಶ ಕೂರಿಸೋದ್ರಿಂದ ಹಿಂದೆಗಡೆ ಇರುವಂಥ ಫೋಟೋಸು ಏನೂ ಕಾಣೋದಿಲ್ಲ, ಆಲ್ಮೋಸ್ಟ್ ಎಲ್ಲ ಕ್ಲೋಸ್ ಅಂದರೆ ಕವರ್ ಆಗಿಬಿಡುತ್ತೆ. ಪ್ರತಿಯೊಂದು ಡೆಕೋರೇಷನ್ ಐಟಮ್ ಏನಿರ್ಬೋದು, ಅದೇನು ನಾನು ಕಮಲ ಹೂವು ಎಲ್ಲ ತಂದಿದ್ನಲ್ವ, ಅದೆಲ್ಲ ಇಟ್ಟಿದ ತಕ್ಷಣ ಆ ಹಿಂದೆಗಡೆ ಇರುವಂಥ ಫೋಟೋಸ್ ಎಲ್ಲ ಕವರ್ ಆಗಿಬಿಡುತ್ತೆ, ಏನೂ ಕಾಣಿಸೋದಿಲ್ಲ. ನಮ್ಮ ಮೇಯ್ನ್ ಗಣೇಶನೇ ಎದ್ದು ಕಾಣಿಸ್ತಾನೆ, ಅವನ್ನ ನೋಡೋದ್ರಲ್ಲಿರೋ ಖುಷಿ ಇನ್ಯಾವುದೂ ಇಲ್ಲ. ಬಟ್ ಆದರೆ ಇವಾಗ ಪ್ರತಿಯೊಂದಕ್ಕೂ ಪ್ರತಿಯೊಂದು ದೇವ್ರ ಫೋಟೋಗೂ ನಾನು ನೀಟಾಗೆಲ್ಲನೂ ಹೂವುಗಳನ್ನ ಇಟ್ಕೊಳ್ತಾ ಇದ್ದೀನಿ ಒಂದೊಂದಾಗೆ ಒಂದೊಂದಾಗೆ. ಈ ಒಂದು ಕೆಲಸ ಮುಗ್ದೋದ್ರೆ ನಮ್ದು ಆಲ್ಮೋಸ್ಟ್ ಅರ್ಧ ಕೆಲಸ ಮುಗೀತು ಅಂತಲೇ ಹೇಳ್ಬೋದು. ದೇವ್ರ ಮನೇಲಿ ದೇವ್ರುಗಳಿಗೆ ಹೇಗೆ ಅಲಂಕಾರ ಮಾಡ್ತೀವೋ ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ. ಅವರು ಎದ್ದು ಬಂದು ನಮ್ಮ ಮುಂದೆ ಕೂತಿದ್ದಾರೇನೋ ಅನ್ಸೋ ಥರ ಕಾಣೋದೇ ನಾವು ಹೇಗೆ ಹೂವಿನ ಅಲಂಕಾರ ಮಾಡ್ತೀವಿ ಅನ್ನೋದ್ರ ಮೇಲಿರುತ್ತೆ. ನಾವು ಸುಮ್ಮನೆ ಏನೋ ಒಂದು ಕಾಟಾಚಾರಕ್ಕೆ ಮಾಡಬಾರ್ದು, ಪ್ರತಿಯೊಂದನ್ನು ನಿಷ್ಠೆಯಿಂದ ಮಾಡಿದ್ರೆ ಭಗವಂತ ಖಂಡಿತ ನಮ್ಮ ಜೊತೆ ಇರ್ತಾನೆ ಅಂತ ನಾನು ನಂಬ್ತೀನಿ. ನಮಗೆ ಪೂಜೆ ಮಾಡೋದಕ್ಕೆ ಟೈಮು 11 ಗಂಟೆಯಿಂದ 1:30 ಒಳಗಡೆ ಇತ್ತು. ಅದಕ್ಕೋಸ್ಕರ ರಾತ್ರಿಯೇ ಎಲ್ಲ ಪ್ರತಿಯೊಂದು ರೆಡಿ ಮಾಡಿಟ್ಕೊಂಡು ಬೆಳಗ್ಗೆ ಎದ್ದು ಏನು ಗಣೇಶನ ಕೂರಿಸಿ ಪೂಜೆ ಮಾಡೋ ಥರ ಇರಬೇಕು ಅಂದ್ಬಿಟ್ಟು ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊಂಡ್ವಿ. ರಾತ್ರಿಯೇ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಬೆಳಗ್ಗೆ ಎದ್ದು ನಾನು ಸ್ನಾನ ಮಾಡಿಕೊಂಡು ಆ ರಂಗೋಲಿ ಎಲ್ಲ ಬಿಡಿಸಿ, ಏನು ಬಿಡಿ ಹೂವು ಏನು ತಂದಿದ್ನೋ ಅದನ್ನೆಲ್ಲ ಇಟ್ಟು ಇವಾಗ ಸ್ವಲ್ಪ ಡೆಕೋರೇಷನ್ ಮಾಡೋಣ ಅಂತ ಅನ್ನಿಸ್ತು. ಹೋದ ಸರಿ ನಾನೇನು ಅಷ್ಟು ಡೆಕೋರೇಷನ್ ಮಾಡಿರಲಿಲ್ಲ, ಈ ಸತಿ ಒಂದು ಸ್ವಲ್ಪ ಸ್ಪೆಷಲಾಗಿ ಮಾಡೋಣ ಅಂದ್ಬಿಟ್ಟು ಡೆಕೋರೇಷನ್ ಮಾಡೋಕ್ಕೋಸ್ಕರ ಅಲ್ಲಿ ಒಂದು ಸ್ಟಿಕ್ಕರ್ನ ಅಂಟಿಸ್ತಾ ಇದ್ದೀನಿ. ಅದನ್ನು ಅಂಟಿಸಿ ಡೆಕೋರೇಷನ್ ಮಾಡೋಣ ಅಂದ್ಬಿಟ್ಟು. ಅಂದರೆ ಇದನ್ನು ನಾನು ನನ್ನ ಬಳೆ ಶಾಸ್ತ್ರಕ್ಕೆ ಅಂತ ತಂದಿದ್ದೆ, ಅಂದರೆ ಮೀಶೋಯಿಂದ ಆರ್ಡ್ರ್ ಮಾಡಿ ತರಿಸಿದ್ದೆ. ಆವಾಗ ಬಳೆ ಶಾಸ್ತ್ರದಲ್ಲಿ ಡೆಕೋರೇಷನ್ ಮಾಡಿ ಹಾಗೆ ಎತ್ತಿಟ್ಬಿಟ್ಟಿದ್ವಿ. ಅದಕ್ಕೆ ಇವತ್ತು ಕೂಡ ಒಂದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನು ಅಂಟಿಸ್ಬಿಟ್ಟು ಅಲ್ಲಿ ಡೆಕೋರೇಷನ್ ಮಾಡ್ತಾಯಿದ್ದೀನಿ.
ಇದು ನಾನು ಅಲ್ಲಿ ಸ್ಟಿಕ್ಕರ್ ಅಂಟಿಸುವಾಗ ಕರೆಕ್ಟಾಗಿ ಆಗುತ್ತೆ ಅಂದ್ಕೊಂಡೆ, ಬಟ್ ಆದರೆ ತುಂಬ ಉದ್ದ ಇತ್ತು. ಅದಕ್ಕೆ ಹೆಂಗೆ ಮಾಡಲಿ ಅಂತ ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಒಂದು ಐಡಿಯಾ ಬಂತು. ಉದ್ದ ಇರೋದನ್ನು ಸ್ವಲ್ಪ ಡಿಸೈನ್ ಥರ ಮಾಡಿ ಇಲ್ಲಿ ಕೆಳಗಡೆದಕ್ಕೆ ಸ್ಟಿಕ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ. ನಾನು ಫುಲ್ ಉದ್ದ ಇತ್ತಲ್ವ, ಹೆಂಗಪ್ಪ ಹಾಕ್ತಿಲ್ಲ ಅಂದರೆ ಏನು ಚೆನ್ನಾಗಿರುತ್ತೆ ಅಂದ್ಕೊಂಡು ಯೋಚನೆ ಮಾಡ್ತಾಯಿದ್ದೆ. ಆಮೇಲೆ ಆ ಐಡಿಯಾ ಬಂತು, ಆ ಐಡಿಯಾ ಯೂಸ್ ಮಾಡಿದೆ. ಆದರೆ ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಅಂತಲೇ ಹೇಳ್ಬೋದು. ನೋಡಿ, ಎಲ್ಲ ಹಾಕಿದ್ಮೇಲೆ ಈ ಥರ ಕಾಣಿಸ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ನೋಡಿ, ನಮ್ಮ ಗಣಪತಿ ಹೇಗೆ ರೆಡಿಯಾಗಿದ್ದಾನೆ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿದೆ. ಪ್ರಸಾದ ಒಂದು ಅಂದರೆ ನೈವೇದ್ಯ ಒಂದು ರೆಡಿ ಮಾಡ್ತಾ ಇದ್ದಾರೆ ನಮ್ಮಮ್ಮ. ಅದೆಲ್ಲ ಪ್ರಸಾದ ಎಲ್ಲ ರೆಡಿ ಆದಮೇಲೆ ಇನ್ನೇನು ದೀಪ ಹಚ್ಚಿ ಪೂಜೆ ಮಾಡೋದೇನೆ. ಹೇಗೆ ಕಾಣಿಸ್ತಿದ್ದಾನೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ನನಗೆ ತಿಳಿಸ್ಕೊಡಿ. ನನಗೆ ತಿಳಿದ ಮಟ್ಟಿಗೆ ನಾನು ಹಬ್ಬನ ಆಚರಿಸ್ತೀನಿ. ಎಲ್ಲ ನನಗೆ ಗೊತ್ತು, ನನಗೇ ಗೊತ್ತಿರೋದು ಅಂತಲ್ಲ, ನನಗೇನು ಗೊತ್ತೋ ಅದನ್ನು ಮಾಡಿ ಖುಷಿ ಪಡೋ ಅಂಥವಳು ನಾನು. ಏನಾದರೂ ಒಂದು ಲೋಪ ಅನ್ನೋದಿದ್ದರೆ ಆ ಭಗವಂತ ನನ್ನ ಕ್ಷಮಿಸಲಿ. ವಿಘ್ನ ವಿನಾಶಕ ಅಂದರೆ ಗಣಪತಿ ಏನೇ ಒಂದು ವಿಘ್ನ ಇದ್ದರೂ ಅದನ್ನು ಸರಿ ಮಾಡ್ತಾನೆ ಅಂತ ನಾನು ನಂಬಿದ್ದೀನಿ. ನಮ್ಮ ಲೈಫಲ್ಲಿ ಏನೇ ಒಂದು ವಿಘ್ನಗಳಿರ್ಬೋದು, ಏನೇ ಒಂದು ಕೆಟ್ಟ ಕಾರ್ಯಗಳಾಗುತ್ತೆ ಅನ್ನೋ ಸೂಚನೆ ಕೊಡೋ ಗಣೇಶ ಆ ವಿಘ್ನನ ತಪ್ಪಿಸ್ತಾನೆ ಅಂತ ನಾನು ನಂಬ್ತೀನಿ. ನಿಮ್ಮೆಲ್ಲರಿಗೂ ಆ ಗಣೇಶ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಿಮ್ಮೆಲ್ಲರಿಗೂ ಆ ಗಣೇಶ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತೀನಿ. ಎಲ್ಲ ಮಾಡೋ ಅಷ್ಟೊತ್ತಿಗೆ ನನಗೆ ತುಂಬ ಟಯರ್ಡ್ ಅನಿಸ್ತಿತ್ತು, ಸುಸ್ತಾಗ್ತಿತ್ತು. ಬಟ್ ಆದರೆ ಮತ್ತೆ ಎನರ್ಜಿ, ಬ್ಯಾಕ್ ಎನರ್ಜಿ ಬರ್ತಿತ್ತು. ಓ ಇಲ್ಲ, ಇನ್ನು ಪೂಜೆ ಮಾಡಬೇಕು, ಪೂಜೆ ಎಲ್ಲ ಮುಗಿದ್ಮೇಲೆ ಏನೇ ಒಂದು ರೆಸ್ಟ್ ಅನ್ನೋದಿದ್ದರೆ ಪೂಜೆ ಎಲ್ಲ ಮುಗಿದ್ಮೇಲೆ ಅಂತ ಡಿಸೈಡ್ ಮಾಡಿಕೊಂಡು ಫುಲ್ಲು ಕೆಲಸ ಮಾಡಿದ್ದೀನಿ. ನಿನ್ನೆಯಿಂದ ನನಗೆ ತುಂಬ ಟಯರ್ಡ್ನೆಸ್ ಆಗಿಬಿಟ್ಟಿತ್ತು ಎಲ್ಲ ಕೆಲಸ ಮಾಡಿ ಪೂಜೆಗೆಲ್ಲ ರೆಡಿ ಮಾಡೋ ಅಷ್ಟರಲ್ಲಿ. ನನಗೆ ಒಂದು ರೆಡಿ ಮಾಡಿದ್ಮೇಲೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು ನಮ್ಮ ಗಣೇಶನ ನೋಡಿದ್ಮೇಲೆ. ಇವಾಗ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದೆ. ಇದು ಇವಾಗ ಹಬ್ಬಕ್ಕೆ ಅಂತ ನಾನು ಹಾಕ್ಕೊಂಡಿರೋದು ಔಟ್ಫಿಟ್ಟು ಸ್ಯಾರಿ. ಇದು ನನಗೆ ತುಂಬ ಇಷ್ಟ ಆಗಿದ್ದಂಥ ಸ್ಯಾರಿ. ಯಾಕಂದರೆ ಇದು ನಮ್ಮ ತಂಗಿ ಸೀಮಂತದ ಸ್ಯಾರಿ. ಅವಳಿಗೆ ನಾನೇ ಸೆಲೆಕ್ಟ್ ಮಾಡಿದ್ದು. ಈ ಸ್ಯಾರಿ ಚೆನ್ನಾಗಿದೆ, ಸಾಫ್ಟಾಗಿದೆ, ನೀಟಾಗಿ ಕೂತ್ಕೊಳ್ಳುತ್ತೆ ತಗೋ ಅಂತ. ಅವಳು ಆವಾಗ ಸೀಮಂತದಲ್ಲಿ ವೇರ್ ಮಾಡಿದ್ಲು. ಬಟ್ ನಾನಾದರೆ ಇವಾಗ ಹಬ್ಬಕ್ಕೆ ಅಂತ ವೇರ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಿತ್ತು ಆದರೆ ಸ್ಯಾರಿ ಮಾತ್ರ. ನಿಮ್ಗೆ ಹೇಗೆ ಅನಿಸ್ತು, ನನ್ನ ಲುಕ್ಕು ಚೆನ್ನಾಗಿದೆಯಾ ಅಂತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ.
ನಾನು ಇವತ್ತು ನಮ್ಮನೆ ಗಣೇಶ ಹಬ್ಬಕ್ಕೆ ಈ ಥರ ರೆಡಿಯಾಗಿದ್ದೀನಿ, ನೋಡ್ಬೋದು. ಪ್ರತಿಯೊಂದೂ ಮಾಡಿ ಪೂಜೆ ಮಾಡೋ ಅಷ್ಟೊತ್ತಿಗೆ ತುಂಬ ಲೇಟ್ ಆಗಿಬಿಡ್ತು. ನಾನು ಬೇಗ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆದರೆ ಪ್ರತಿಯೊಂದು 4 ಜನನೂ ಒಂದೇ ವಾಶ್ರೂಮ್ ಇರೋದ್ರಿಂದ ಲೇಟ್ ಆಯಿತು ಸ್ನಾನ ಮಾಡಿ ಎಲ್ಲ ಮಾಡೋ ಅಷ್ಟೊತ್ತಿಗೆ. ಪರವಾಗಿಲ್ಲ, it's okay, ಎಲ್ಲ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಗಣೇಶ ಹಬ್ಬ ಅಂತಂದರೆ ಮನಸ್ಸಿಗೆ ತುಂಬ ನೆಮ್ಮದಿ ಕೊಟ್ಟಂಥ ಹಬ್ಬ ನನಗೆ. ಇವತ್ತು ಅಷ್ಟೇ ತುಂಬ ನೆಮ್ಮದಿ ಕೊಡ್ತು ನನಗೆ. ಮನಸ್ಸಲ್ಲಿರೋ ಗೊಂದಲಗಳಿರ್ಬೋದು, ನಮ್ಮಲ್ಲಿರೋ ಅದೇನಂತಾರೆ ಕೆಟ್ಟದತನ ಇರ್ಬೋದು, ಪ್ರತಿಯೊಂದಕ್ಕೂ ಏನೋ ಒಂಥರ ಪೀಸ್ ಅನಿಸುತ್ತೆ. ಗಣೇಶ ಹಬ್ಬ ಅಂದ್ರೇ ಆ ಥರ ಅಲ್ವಾ. ಇವತ್ತಂತೂ ನಾನು ತುಂಬ ಖುಷಿಯಾಗಿದ್ದೀನಿ. ಈ ಖುಷಿಗೆ ನಮ್ಮ ಗಣೇಶನೇ ಕಾರಣ. ನಮ್ಮ ಮನೆಗೆ ಬಂದು ನಮ್ಮಮ್ಮ ಇವಾಗ ಮೋದಕ ಮಾಡ್ತಾ ಇದ್ದಾರೆ ನೈವೇದ್ಯಕ್ಕೆ ಅಂತ. ಇದಕ್ಕೇನೇನು ಹಾಕಿದಿ ಮಮ್ಮಿ?
ಗಸಗಸೆ, ಎಳ್ಳು, ಕಡಲೆ ಹಿಟ್ಟು, ಕಡಲೆ ಕೊಬ್ಬರಿ, ಬೆಲ್ಲ, ಏಲಕ್ಕಿ.
ನಾನು ಒಂದು ಮಾಡಿದೆ, ಒಂದು ಮಾಡೋಕ್ಕೋಗಿ ಆಮೇಲೆ ಇನ್ನೊಂದಾಗುತ್ತೆ ಅಂದ್ಬಿಟ್ಟು ನನ್ನ ತಂಗಿ ಮಾಡಿ ತೋರಿಸ್ತೀನಿ ಕೊಡು ಅಂದ್ಬಿಟ್ಟು ಅವಳೇ ಮಾಡ್ತಾಯಿದ್ದಾಳೆ. ನಾನು ಒಂದು ಮಾಡಿದೆ, ಅಂದರೆ ಚಿಕ್ಕದಾಗಿ ಬಂತು ನಾನು ಮಾಡಿದ್ದು. ಅವಳಿವಾಗ ದೊಡ್ಡದಾಗಿ ಮಾಡ್ತೀನಿ ಕೊಡು ಅಂದ್ಬಿಟ್ಟು ತೊಗೊಂಡು ಮಾಡ್ತಾಯಿದ್ದಾಳೆ. ಆ ಮೋದಕ ಮಾಡೋ ಅಂಥದ್ದೇ ಒಂದು ಪ್ಲ್ಯಾಸ್ಟಿಕ್ದಿದೆ, ಅದರಲ್ಲಿ ಹಾಕಿ ಸ್ಟಿಫ್ ಮಾಡಿ ಒಳಗಡೆ ಏನು ಹೂರಣ ಇರುತ್ತೋ ಅದನ್ನು ಸ್ಟಿಫ್ ಮಾಡಿ ಕ್ಲೋಸ್ ಮಾಡಿ ಓಪನ್ ಮಾಡಿದ್ರೆ ನಿಮಗೆ ಮೋದಕ ರೆಡಿ ಆಗಿಬಿಡುತ್ತೆ. ಕಡುಬು ಮೋದಕ ತುಂಬ ಸ್ಪೆಷಲ್ಲು ಈ ಹಬ್ಬದಲ್ಲಿ. ಮತ್ತು ಅದೇನು ಕಡಲೆಕಾಳಿನ ಪಲ್ಯ, ಅದು ಕೂಡ ಇವತ್ತಿನ ಸ್ಪೆಷಲ್ಲು. ಗಣೇಶನಿಗೆ ತುಂಬ ಪ್ರಿಯವಾದಂಥ ತಿಂಡಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಮ್ಮನೇಲಿ ಪ್ರತಿ ವರ್ಷವೂ ಅಷ್ಟೇ ಗಣೇಶ ಹಬ್ಬಕ್ಕೆ ನಾವು ಮೋದಕ, ಕಡುಬು ಅಥವಾ ಕರ್ಜಿಕಾಯಿ ಮಾಡ್ತೀವಿ. ಈ ವರ್ಷ ಅಂದರೆ ಕರ್ಜಿಕಾಯಿ ಮಾಡಿಲ್ಲ, ಹೊರ್ಗಡೆಯಿಂದ ತಂದಿಟ್ಟಿದ್ದೀವಿ. ಮೋದಕನ ಮನೇಲೇ ಮಾಡಿ ನೈವೇದ್ಯಕ್ಕೆ ಅಂತ ಇಡ್ತಾಯಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಬಂತು, ಫ್ಲವರ್ ಟೈಪಲ್ಲಿ ತುಂಬ ಕ್ಯೂಟಾಗಿದೆ ಅಲ್ಲ, ಸೇಮ್ ನಮ್ಮ ಗಣೇಶನ ಥರನೇ. ನಿಮಗೇನು ಅನ್ನಿಸ್ತು, ನೀವು ಹೇಗೆ ಮಾಡ್ತೀರಾ ಮೋದಕನ ಅಂತ ನೀವು ಹೇಳಿ ನನಗೆ ಕಮೆಂಟಲ್ಲಿ. ಕೆಳಗಡೆ ಇಟ್ಟಿರೋವಂಥ ಪ್ಲೇಟಲ್ಲಿ ಎರಡು ಮೋದಕ ನಾನೇ ಮಾಡಿದ್ದು, ಹೇಗಿದೆ ನೋಡಿ.
ಆ ನೈವೇದ್ಯ ಎಲ್ಲ ಮಾಡಾದಮೇಲೆ ಪೂಜೆ ಮಾಡಿದೆ, ದೀಪ ಅಂಟಿಸ್ಬಿಟ್ಟು ಪೂಜೆ ಮಾಡಿದೆ. ನೈವೇದ್ಯ ಎಲ್ಲ ಆ ದೇವರಿಗೆ ಅರ್ಪಿಸ್ಕೊ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೆಯದಾಗಲಿ. ಈ ಗಣೇಶ ಗೌರಿ ಹಬ್ಬ ನಿಮ್ಮೆಲ್ಲರಿಗೂ ನೀವು ಅಂದ್ಕೊಂಡಿದ್ದ ಕೆಲಸಗಳೆಲ್ಲ ಸುಖಕರವಾಗಿರಲಿ, ನಿಮ್ಮೆಲ್ಲರ ಜೀವನದಲ್ಲಿ ನೆಮ್ಮದಿ ಇರಲಿ ಅಂತ ನಾನು ಬೇಡ್ಕೊತೀನಿ. ನೀವೇನೇ ಒಂದು ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂದ್ಕೊಂಡಿದ್ದೀರೋ ಅದೆಲ್ಲ ಈ ವರ್ಷ ಆಗಲಿ. ಆ ಗಣಪತಿ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡ್ತಾನೆ. ನಮ್ಮನೆ ಗಣಪತಿ ನಿಮಗೆ ಒಳ್ಳೇದು ಮಾಡಲಿ ಅಂತ ನಾನು ಬೇಡ್ಕೊಳ್ತೀನಿ.
ಆನೆ ಮೇಲೆ ನಂಬರ್ ಯಾವ ನಿನ್ ಮೇಲೆ ಅವಳು ಕುತ್ಕೋತಾಳೆ.
ಅಮ್ಮ, ನೀನ್ ಯಾವಾಗ್ಲೂ ವಿಡಿಯೋ ಮಾಡ್ಬೇಕಾದ್ರೆ ವೆರೈಟಿ ಹಾಕುತ್ತೀರ. ಅವನ ಜೊತೆ ರೀಲ್ಸ್ ಮಾಂಬ.
ಯಾರ ಜೊತೆ?
ನಿನ್ ಗಂಡ.
ನಿನ್ ಜೊತೆ ರೀಲ್ಸ್ ಮಾಡ್ತಾಳಂತೆ.
ಏ ಮಕ ತೋರ್ಸೋ.
ಹಾಯ್ ಮಾಡು.
ಬಾಯ್ ಹೇಳು.
ಬಾಯ್ ಯಾಕೆ ಸುಮ್ ಕೂತ್ಕೊಳ್ಳೆ. ನಮ್ಮಮ್ಮ ಮಲ್ಕೊಬಿಟ್ಟವಳೆ ನನ್ನ ಮಟ್ಲಲ್ಲಿ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಫೋಟೋ ಶೂಟ್ ನಡೀತದೆ ಫ್ರೆಂಡ್ಸ್.
ನಡೀತಾ ಇದೆ.
ಇವಳ್ದೆ
ಗುಬಚಿ.
ಗೌರಿದು, ಗೌರಿ
ನಿನಗೆ ಡೈಲಿ ಒಂದೊಂದು ಅಡ್ರೆಸ್ ಸಿಗ್ತಾ ಇರ್ತದೆ ಗೌರಿ,
ಗೌರಿ, ಲಕ್ಷ್ಮಿ, ಸುಂದ್ರಿ, ಸರಸ್ವತಿ ಎಲ್ಲ ನೀನೇ.
ಸರಸ್ವತಿ, ಸುಂದ್ರಿ.
ಬರೀ ಇಂಥದೆಯಾ.
ನಮ್ಮ ಮನೆಯ ಗಣಪತಿನ ಕಳಿಸ್ಕೊಡೋ ಅಂಥ ಟೈಮು, ವಿಸರ್ಜನೆ ಮಾಡೋ ಅಂಥ ಟೈಮು. ಅದಕ್ಕೆ ಸಂಜೆ ಒಂದು ಸತಿ ಪೂಜೆ ಮಾಡಿಬಿಟ್ಟು ವಿಸರ್ಜನೆ ಮಾಡೋಕ್ಕೆ 9 ಗಂಟೆಗೆ ಟೈಮ್ ಕೊಟ್ಟಿದ್ದಾರೆ. 9 ಗಂಟೆಗೆ ವಿಸರ್ಜನೆ ಮಾಡಬೇಕು. ಅದಕ್ಕೆ ಇವಾಗ ಒಂದು 6:30 ಆಗಿದೆ. 6:30ರಲ್ಲಿ ನಮ್ಮ ಅಕ್ಕ ಪೂಜೆ ಮಾಡ್ತಾಯಿದ್ದಾಳೆ. ನಾನು ಅದಕ್ಕೆ ವೀಡಿಯೋ ಮಾಡ್ಕೊಳ್ತಾ ಇದ್ದೀನಿ.
ಗಣೇಶನಿಗೆ ಫೇವ್ರೆಟ್ ಆದಂಥ ಕಾಳು ಪಲ್ಯ ನಮ್ಮ ತಂಗಿ ಮಾಡಿದ್ಲು. ಪ್ರಸಾದ ಬಂದವ್ರಿಗೆಲ್ಲ ಅದೇ ಪ್ರಸಾದ ಕೊಟ್ಟಿದ್ದು. ಹಾಗೆ ಕಡುಬು.
ಎಲ್ಲ ಖಾಲಿ ಮಾಡೋದು ಇವಳೆ ಫ್ರೆಂಡ್ಸ್.
ಏ, ನನ್ ಮೇಲೆ ಅವ್ರು ಹೇಳಿಲ್ಲ.
ನೋಡಿ ಹೆಂಗ್ ತಿಂದಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಮಾಡೋಳು. ಇವಾಗಲೂ ನೋಡಿ ಹೆಂಗ್ ತಿಂತಾವಳೆ ಕೋರ್ಕ ಕೋರ್ಕೊಂಡು. ತಿನ್ಕೊಳಕ್ ಹೆಂಗ್ ಅಳ್ತಾಳೆ ನೋಡಿ ಇವಳು. ಇವಳು ಸರಿ ಇಲ್ಲ, ಇವಳು ತುಂಟಿ ತೀಟೆ. ಅಮ್ಮು, ಇಲ್ಲಿ ನೋಡಿ, ಇಲ್ಲಿ ವ್ಲಾಗ್ ಮಾಡ್ತಾ ಇದೀನಿ ನಾನು, ನೀನು ಅಳ್ಬಾರ್ದು. ಏ ಹೋಗಿ ಅಮ್ಮು, ಇಲ್ಲಿ ನೋಡಿ ಇಲ್ಲಿ ಅಮ್ಮು, ಚಿನ್ನು ಇವನ್ನ ನೋಡ್ತಾಳೆ. ನಮ್ಮ ಮನೆಗೆ ಒಂದು ಪಾಪು ಬಂದಿದೆ, ಪಾಪು ಎಲ್ಲ ಕಿತ್ಕೊಬಿಟ್ಟಿದೆ ಇವನ ಹತ್ರ. ಟಾಯ್ಸ್ ಬೇಕಾ ನಿಂದ? ಅವೆಲ್ಲ ಟಾಯ್ಸು ಕಿತ್ಕೊಬಿಟ್ಟವನಾ? ಹೋಗ್ಲಿ ಬಿಡು, ನಿಂಗೆ ಹೊಸ ಹೊಸ ಟಾಯ್ಸ್ ಕೊಡಿಸ್ತೀನಿ. ಇವಳು ರೆಡಿ ಮಾಡೋದೇ ಆಗೋಯ್ತು ಡೈಲಿ. ಏಸಕರ ಲಡ್ಡು. ಅವನು ಟಿವಿ ಹಾಕ್ಬಿಟ್ಟಿದ್ದೀವಿ, ಟಿವಿನೇ ನೋಡ್ತಾವನು, ಮಾತಾಡ್ತಾ ಇಲ್ಲ. ತೀಟೆ ಸುಬ್ಬ ಏನಾದರೂ ಒಂದು ಮಾಡ್ತಾನೆ ಇರ್ತಾನೆ. ರಾಗ ಸುರಾಗ ಸರಿಗಮಪ್ಪಾಗ ಹೋಗ್ಬಿಡು ಸುಮ್ಮನೆ. ಸರಿಗಮಪ್ಪ ಹೋಗಿ ಹಾಡು, ಸರಿನಾ? ಏನಕ್ಕೆ ಹಂಗೆ ಅಳ್ತಾ ಇದೀಯಾ? ಓ ಬಾಯ್ಲಿ ಬಾಯ್ಲಿ, ಕೊಡ ಇಲ್ಲ ಅವಳನ್ನ.
ಅಳ್ತಾನೆ ಇದ್ಲು, ತುಂಬ ತರಲೆ ಆಗ್ಬಿಟ್ಟಿದ್ದಾಳೆ. ಒಂದು ಸೆಕೆಂಡು ಕೆಳಗಡೆ ಇರಲ್ಲ ಅಂತಾಳೆ. ಯಾರಾದರೂ ಎತ್ಕೊಂಡಿರಬೇಕು ಅಥವಾ ನಿಂತ್ಕೊಂಡು ಎತ್ಕೊಂಡಿರಬೇಕು. ಕುತ್ಕೊಂಡು ಎತ್ಕೊಂಡ್ರೂ ಸ್ವಲ್ಪ ತೀಟೆ ಮಾಡ್ತಾಳೆ. ತುಂಬ ಕಷ್ಟ ಆಗ್ಬಿಟ್ಟಿದೆ ಇವಳನ್ನ ನಾವು ನಿಭಾಯ್ಸೋಕ್ಕಾಗ್ತಾಯಿಲ್ಲ ಇವಳನ್ನ. ಒಂದು ಸ್ವಲ್ಪ ಮಲಗಿಸಿದ್ರೆ ಸಾಕು ಅಳೋದು. ಏನು ಮಾಡೋದು, ತುಂಬ ಪ್ರೀತಿಯಿಂದ ಸಾಕ್ತಾಯಿದ್ದೀವಿ ಇವಳನ್ನ. ನಮ್ಮ ಬಂಗಾರಿಗೆ ಯಾವ ದೃಷ್ಟಿನೂ ಬೀಳದೇ ಇರಲಿ ಅಂತ ಬೇಡ್ಕೊಳ್ತೀನಿ. ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye friends. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ಕೊನೆ ತನಕ ನೋಡಿ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬಾಯ್.